45 ಚಿತ್ರ ಮ್ಯೂಸಿಕ್ ಮಾಂತ್ರಿಕ ಅರ್ಜುನ್ ಜನ್ಯ ಮ್ಯಾಜಿಕ್, ರಾಯಪ್ಪ ಶಿವಪ್ಪಗೆ ಫುಲ್ ಮಾರ್ಕ್ಸ್, ಪಕ್ಕಾ ಪೈಸಾ ವಸೂಲು. 45 ಚಿತ್ರದಲ್ಲಿ ಅರ್ಜುನ್ ಜನ್ಯ ಅವರ ನಿರ್ದೇಶನದ ಮೊದಲ ಪ್ರಯತ್ನ ಯಶಸ್ವಿಯಾಗಿದೆ. shivrajkumar ಮತ್ತು ಉಪೇಂದ್ರ ಅವರ ಅಭಿಮಾನಿಗಳಿಗೆ ರೋಮಾಂಚನ ನೀಡುವ ಈ ಚಿತ್ರವು ಗರುಡ ಪುರಾಣದ ತತ್ವಗಳನ್ನು ಆಧರಿಸಿ ಕರ್ಮ ಮತ್ತು ಪಾಪ ಪುಣ್ಯದ ಲೆಕ್ಕಾಚಾರವನ್ನು ತೋರಿಸುತ್ತದೆ. ಅರ್ಜುನ್ ಜನ್ಯ ನಿರ್ದೇಶನದ ಮೊಟ್ಟ ಮೊದಲ 45 ಸಿನಿಮಾ ಇದೀಗ ತೆರೆ ಕಂಡಿದೆ. ಕನ್ನಡದ ಪ್ಯಾನ್ ಇಂಡಿಯಾ ಸಿನಿಮಾ ಇದಾಗಿದ್ದು, ಸಿನಿಮಾವನ್ನ ಅದ್ಧೂರಿ ಬಜೆಟ್ ಮತ್ತು ರಿಚ್ ಲುಕ್ನಲ್ಲಿ ಸಿನಿಮಾ ಮಾಡಿದ್ದಾರೆ. shivrajkumar, Upendra ಮತ್ತು ರಾಜ್ ಬಿ ಶೆಟ್ಟಿ ಅಮೋಘವಾಗಿ ಇದರಲ್ಲಿ ನಟಿಸಿದ್ದಾರೆ. 45 ಸ್ಪಷ್ಟವಾಗಿ ಒಂದು ಫ್ಯಾಂಟಸಿಯಾಗಿದೆ. ಇದು ಮಾನವ ಮರಣ ಮತ್ತು ಗರುಡ ಪುರಾಣ, ಕರ್ಮ ಮತ್ತು ಸಾಮಾನ್ಯ ಜೀವನ ಕಾಸ್ಮಿಕ್ ನ್ಯಾಯದೊಂದಿಗೆ ಹೇಗೆ ಘರ್ಷಣೆ ನಡೆಸುತ್ತೆ ಎನ್ನುವುದು ಸಿನಿಮಾದ ಕಥೆಯಾಗಿದೆ. ರಾಜ್ ಬಿ ಶೆಟ್ಟಿ ಓರ್ವ ಸಾಮಾನ್ಯ IT ಉದ್ಯೋಗಿ. ನಿತ್ಯ ಕಚೇರಿಗೆ ಹೋಗಿ ಬರುವ ಕಾಯಕ ಅವನದ್ದು. ತಾಯಿ ಮತ್ತು ಪ್ರೀತಿಸಿದಾಕೆ ಆತನ ಪ್ರಪಂಚ. ಮದುವೆ, ಮಕ್ಕಳು ಆತನ ಕನಸು. ವಿನಯ್ ರೋಸಿ ಎಂಬ ನಾಯಿಗೆ ಡಿಕ್ಕಿ ಹೊಡೆದು ಉಂಟಾಗುವ ಅಪಘಾತ ಜೀವನ ಮತ್ತು ಸಾವಿನ ನಡುವಿನ ರೇಖೆಯನ್ನ ಮುಸುಕುಗೊಳಿಸುವ ಘಟನೆಗಳ ಸರಣಿ ಆರಂಭವಾಗುತ್ತೆ. ವಿನಯ್ಗೆ ಬೀಳುವಂತಹ ಕೆಟ್ಟ ಕನಸಿನಿಂದ ಸಿನಿಮಾ ಆರಂಭ ಆಗುತ್ತೆ. ವಿನಯ್ ಅಂದ್ರೆ ಇಲ್ಲಿ ರಾಜ್ ಬಿ ಶೆಟ್ಟಿ. ಈ ಪ್ರಪಂಚದ ಒಳಗೆ ರಾಯಪ್ಪ ಅಂದ್ರೆ ಉಪೇಂದ್ರ ಮತ್ತು ಶಿವಪ್ಪನ ಅಂದ್ರೆ ಶಿವಣ್ಣನ ಆಗಮನ ಆಗುತ್ತೆ. ನಿಜ ಯಾವುದು ಸುಳ್ಳ್ಯಾವುದು ಎಂದು ಅರ್ಥೈಸಿಕೊಳ್ಳಲು ಆತ ವಿಫಲನಾಗ್ತಾನೆ. ಅಲ್ಲಿಂದ ಆತನ ಒದ್ದಾಟ ಶುರುವಾಗುತ್ತೆ. 45 ದಿನಗಳ ಆಟ ಕೂಡ ಆರಂಭವಾಗುತ್ತೆ. ಚಿತ್ರದಲ್ಲಿ ಗರುಡ ಪುರಾಣದ ಉಲ್ಲೇಖ ಕೂಡ ಇದೆ. ಕರ್ಮಫಲ, ಪಾಪ ಪುಣ್ಯದ ಲೆಕ್ಕಾಚಾರ ಕೂಡ ಇದೆ. ತತ್ವ ಇದೆ, ಫಿಲಾಸಫಿ ಇದೆ, ಸಂದೇಶ ಕೂಡ ಇದೆ. ಅಲ್ಲಿ ರಾಯಪ್ಪ ಶಿವಪ್ಪ ಹೇಗೆ ಬರ್ತಾರೆ, ಯಾಕೆ ಬರ್ತಾರೆ ಎನ್ನುವುದನ್ನ ತಿಳಿದುಕೊಳ್ಳಲು ನೀವು ಸಿನಿಮಾವನ್ನ ನೋಡಲೇಬೇಕು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.